ಈಗ ರಾಜ್ಯದಲ್ಲಿ ಸರ್ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಜೋರಾಗಿ ನಡೀತಾ ಇದೆ. ಮಠಾಧೀಶರು ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ
ಇಲ್ಲ, ಅದಕ್ಕೆ ನಿನ್ನೆ ಅವರು ಹೇಳಿದ್ರು, ಇಡೀ ಎಲ್ಲರೂ ಹೇಳೋದು ಮುಗೋದಾಗೈತಿ, ಇನ್ನು ಮತ್ತೆ ಅದನ್ನ ರಿಪೀಟ್ ಮಾಡೋದ್ರಾಗ ಅವಶ್ಯಕತೆ ಇಲ್ಲ.
ಇದ್ದಾರೆ.
ನಿನ್ನೆ ಡೆಲ್ಲಿಯಲ್ಲಿ, ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ. ಸೊ ಅದು ಮುಗಿದ ದಿವಸ ಅದನ್ನ ಮತ್ತೆ ಮುಂದುವರಿಸೋದ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಮತ್ತೆ ವಿಚಾರಗಳಿದೆ.
ಇವತ್ತು ಬೇರೆಯವರು ಸೈಲೆಂಟ್ ಆಗಿದ್ದಾರೆ. ಸ್ವತಃ DK Shivakumar ಅವರು ಎಲ್ಲರಿಗೂ ವಾರ್ನ್ ಮಾಡಿದ್ರು. ಆದ್ರೆ ಇವತ್ತು DK Suresh ಅವರು ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಗೆ ಅಧಿಕಾರ ಇದೆ, 30 ಜನ ಮಂತ್ರಿಗಳಿದ್ದಾರೆ, ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಮಾಡಬಹುದು, ಮಾಡ್ಕೊಳ್ಳಿ.
ಎಲ್ಲ ಅದು ಮುಗಿದೋದಿದ್ದೆ, ಅದು ಮಾಡೋದು ಬಿಡು, ಪಕ್ಷಕ್ಕೆ ಸಂಬಂಧಪಟ್ಟದ್ದು. ಅದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗಲಾರದು. ಅದು ಹೈಕಮಾಂಡ್ ಇದೆ, ಪಕ್ಷ ಇದೆ, ಅವ್ರ ತೀರ್ಮಾನ ಅದು. ಯಾರೂ ಎಲ್ಲೇ ಮಾಡ್ಲಿಕ್ಕೆ ಆಗೋಲ್ಲ. ಪಕ್ಷ ತೀರ್ಮಾನ ವರಿಷ್ಠರಿದ್ದಾರೆ, ಶಾಸಕಾಂಗ ಪಕ್ಷ ಇದೆ, ಅವ್ರು ಮಾಡ್ತಾರೆ. ಸೊ ಅಲ್ಲೇ ತೀರ್ಮಾನ ಆಗ್ಬೇಕು, ಅಲ್ಲೇ ಚರ್ಚೆ ಆಗ್ಬೇಕು, ಅದಕ್ಕೆ ಮಹತ್ವ ಇರ್ತೈತಿ. ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದ್ರೆ, ಯಾವುದೋ ಸಭೆಯಲ್ಲಿ, ಯಾವುದೋ ಸಮಾರಂಭದಲ್ಲಿ, ಅಥವಾ ನಾ ವೈಯಕ್ತಿಕವಾಗಿ ಹೇಳಿದ್ರೆ ಅದಕ್ಕೆ ಮಹತ್ವ ಇಲ್ಲ ರೀ.
ಸರ್, ಎಲ್ಲ ಒಂದ್ ಕಡೆ DCMಗಳು ಹೆಚ್ಚಳ ಆಗ್ಬೇಕು ಅನ್ನುವಂಥದ್ದು ಬೇಡಿಕೆ ಸರಿನಾ ಅಂತ?
ಇಲ್ಲ, ಅದು ಮುಗಿದು ಹೋದ ಅಧ್ಯಾಯ ಅದು. ಅದನ್ನು ಕೂಡ ವರಿಷ್ಠ ತೀರ್ಮಾನ ಮಾಡಬೇಕು, ನಾವು ಹೇಳಲಿಕ್ಕಾಗೋಲ್ಲ. ಅದು ಚುನಾವಣೆ ಮುಂಚೆ ಇದರಲ್ಲಿ ಕೂಗಿತ್ತು, ಅದು ಹೇಳ್ತಾ ಇದ್ರು, ಮಾಡಬೇಕು ಬೇಡಬೇಕು ಅನ್ನೋ ವಿಚಾರ ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು.
ಸರ್, ದಲಿತರು CM ಆಗೋದು ಯಾವಾಗ ಸರ್?
Satish Jarkiholi ಅವರು ಕೂಡ
ರಾಜ್ಯದೊಳಗೆ ದಲಿತರು ಇಲ್ಲಿ ತನಕ CM ಆಗಿಲ್ಲ.
ಇಲ್ಲ, ಅದಕ್ಕೆಲ್ಲ ಹಾಗೆ ಹೇಳಕ್ ಅವ್ರು ನೀವು ಇದನ್ನ ಏನಾದ್ರು ಹೊಸ ಕೇಳ್ಕೊತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕ ಎಲ್ಲೇ ಬರ್ತೈತೆ. ಸೊ ಅದನ್ನೇನಿದ್ರು ವರಿಷ್ಠರಿಗೆ ಕೇಳಿ ನೀವು, ಯಾರು ಸಿದ್ದರಾಮಯ್ಯ ಅವರಿಗೆ, ರಾಹುಲ್ ಗಾಂಧಿಗೆ, ಅವ್ರ ಹಂತದಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ, ನನಗಲ್ಲ. ನಮ್ದೇನಿದ್ರು ಅಭಿವೃದ್ಧಿ, ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ.
ಇಲ್ಲ, ಈಗ ನೇರ ಪ್ರಶ್ನೆ ಸರ್, ಈ ಹಿಂದೆ ನೀವು ಕೂಡ ಹೇಳಿದ್ರೆ ನಾನು ಕೂಡ ಮುಖ್ಯಮಂತ್ರಿ ಯಾಕೆ ಆಗ್ಬಾರ್ದು ಅಂತ ಹೇಳಿ.
ಅದು ಮುಂದೆ 28ಕ್ಕೆ ಅಂತ ಹೇಳಿದೀವಿ. 28 ಚುನಾವಣೆ ನಂತರ ಅದು ಕ್ಲೇಮ್, ಈಗಲ್ಲ. ಅವಾಗ ಹೇಳಿದೀವಿ, ಅವಾಗ ನೋಡೋಣ ಬಂದಾಗ, ಅವಾಗಿನ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ.
ಸರ್, ಬಹುದಿನಗಳ ಬೇಡಿಕೆ ಆದ ಸರ್, ಚಿಕ್ಕೋಡಿ ಜಿಲ್ಲಾ ಮುಂದುವರೆ ಆಗ್ಬೋದು.
ಅದಿದೆ, ನಮ್ದು ಕೂಡ ಡಿಮಾಂಡ್ ಇದೆ. ನಾವು ಸಾಕಷ್ಟು ಸರಿ ಅದ್ರ ಪರವಾಗಿ ದನಿ ಎತ್ತಿದೀವಿ, ಆಗ್ಲೇಬೇಕಂತ. ಬರ್ಲಿ, ಅವಕಾಶ ಬಂದಾಗ ಅದನ್ನ ಪಡಿಲಿಕ್ಕೆ ಪ್ರಯತ್ನ ಮಾಡೋಣ, ಬಂದೇ ಬರ್ತೈತಿ, ನಮಗೂ ವಿಶ್ವಾಸ ಇದೆ. ಆದ್ರೆ ವೇಟ್ ಮಾಡ್ಬೇಕು,
ಈಗ ಸ್ಪೆಷಲಿ ನಿಮಗೊಂದ್ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯ್ತು ನಿಮ್ಮ ವಿಚಾರದಾಗ, ಯಾಕಂದ್ರೆ ಜನ ನಿಮ್ಮನ್ನ ಆರಿಸ್ಕೊಟ್ಟಿದಾರ, ಈಗ ನಿರೀಕ್ಷೆಗಳು ಹೆಚ್ಚಿದ್ವು ಸರ್.
ಅದು ವೇಟ್ ಮಾಡ್ಬೇಕು. ಯಾಕಂದ್ರೆ
ಈಗ.
ಬಂದೇ ಬರ್ತೈತಿ ಅದು, ಆದ್ರೆ ವೇಟ್ ಮಾಡ್ಬೇಕು. ನಾವು ಕೂಡ ಸತತವಾಗಿ ಸರ್ಕಾರ ಮ್ಯಾಗ ಒತ್ತಡ ಹಾಕಿದ್ವಿ ಎಲ್ಲರೂ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.